ಹಾ,
ಅಲ್ಲಿ ನೋಡು, ಆ ನನ್ನ ಮಗ ನಲ್ದಾಡ್ಕೊಂಡು ಬರ್ತಾವನೆ.
ಬರ್ಲಿ ಬರ್ಲಿ ಬರ್ಲಿ.
ನಾನು ಹೇಳಿದ್ನಲ್ಲ ಮಾತನ್ನ ಮರಿಬೇಡ, ಹಾಗೆ ಮಾಡು.
ಹಾ ಹಾ, ಖಂಡಿತ. ಹಾ,
ನಾನಿನ್ ಬರ್ತೀನಿ, ಟಾಟಾ, ಬಾಯ್ ಬಾಯ್.
ಒಬ್ನನ್ನ ಕಳ್ಸೋಷ್ಟ್ರಲ್ಲಿ ಒಬ್ಬ ರೆಡಿಯಾಗಿ ನಿಂತಿರ್ತಾನೆ. ಬಾ ಬಾ ಬಾ.
ಲೇ, ಎಲ್ಲಿ ಅಂತ ನಿನ್ನ ಹುಡ್ಕೋದು?
ನೀನ್ ನನ್ನ ಹುಡುಕ್ತಿದ್ದ?
ಹೌದು, ಇಡೀ ಇಡೀ ರಾಮನಳ್ಳಿನೇ ಜಾಲಾಡ್ದೆ ನಿನ್ನ.
ಎಲ್ಲಿ ಹುಡುಕ್ದೆ? ಯಾರನ್ನ ಕೇಳ್ದೆ?
ಅದೊಂದು ದೊಡ್ಡ ಕತೆ.
ಹಾ
ಇದೇ ಬೀದಿಲಿ ಹೋಗಿ ಬಂದೆ ಶಿವಣ್ಣನ್ ಕೇಳಿದೆ.
ಹಾ
ಅವನು ಇಲ್ಲಿದ್ಲು, ಆ ಕಡೆ ಬೀದಿಗೆ ಹೋದ್ಲು ಕಲ ಅಂದ.
ಹಾ ಹಾ,
ಆ ಕಡೆ ಬೀದಿಗೆ ಹೋದೆ, ಅಲ್ಲಿ ನಾಗ ಕೂತಿದ್ದ.
ಸರಿ. ಹಾ ಹಾ ಹಾ
ಅವನು ಹೇಳ್ದ ಇಲ್ಲಿಂದ ರೋಡ್ ಸೈಡ್ಗೆ ಹೋದ್ಲು ಅಂದ.
ಹ್ಞೂ ಹಾ,
ಅಲ್ಲಿಗೆ ಹೋದೆ, ಅಲ್ಲಿ ಗೊದ್ಲೆ ಲೋಕನ ಕೇಳಿದೆ.
ಏನಂದ್ರು?
ಅವನೇನಂದ ಗೊತ್ತಾ?
ಹಾ,
ಅವನೇನು ನಾನು ಅವಳನ್ನ ಇಟ್ಕೊಂಡಿದಾನ ಇಲ್ಲ ಕಟ್ಕೊಂಡಿದಾನ ಅಂತ ದೊಣ್ಣೆ ತಗೊಂಡು ಅರ್ಸಾಡ್ಕೊಂಡ್ ಬಂದ್ಬಿಟ್ಟೆ ಚಿನ್ನ.
ಅಯ್ಯೋ ರಾಮ,
ಅಲ್ಲಿ ಕಿತ್ತಿದ್ದು ಆಟೋ ಇಲ್ಲಿ ಬಂದ್ಬಿಟ್ಟೆ.
ಥೂ, ಅವ್ರ ಹತ್ರ ಎಲ್ಲ ಕೇಳಿ ಅವರೆಲ್ಲ ಮಡಿಕಳಂಗ್ ಮಾಡ್ದ ನನ್ನನ್ನ ನೀನು. ಸರಿ, ನನ್ನನ್ನೇನು ಕುಡುಕ್ತಾ ಇದ್ದೆ ನೀನು?
ಏನ್ ಚಿನ್ನ, ನಾನು ನೀನು ಮೀಟ್ ಆಗಿ ಇಷ್ಟು ವರ್ಷ ಆಯ್ತು.
ಹಾ ಹಾ,
ಅಲ್ಲ, ಮೈಸೂರಲ್ಲಿ ಒಂದು ಸಿನಿಮಾ ನೋಡ್ಲಿಲ್ಲ, ಆರ್ ಆರ್ ಹೋಟ್ಲಲ್ಲಿ ಕುತ್ಕೊಂಡು ಒಂದು ಊಟ ಮಾಡಲಿಲ್ಲ.
ಹ್ಮ್
ಅದು ಸರಿ, ಪಾರ್ಕಲ್ಲಿ ಕುತ್ಕೊಂಡು ನಿನ್ ತೊಡೆನಲ್ಲಿ ಮಲಿಕೊಂಡು ಸೊಗ್ಸಾಗ್ ಕಾಣೋದ ಅಂದ್ರೆ ಇಲ್ಲಿ ತೋರ್ತೀಯ ಅಲ್ಲಿ ಆಡ್ತೀಯ.
ಇನ್ಮೇಲೆ ಹಾಗೆಲ್ಲ ಏನೂ ಆಗೋದಿಲ್ಲ ರಾಜಾ. ಯಾವಾಗ್ಲೂ ನಾನು ನಿನ್ ಜೊತೆಲೇ ಇರ್ತೀನಿ.
ಅಯ್ಯಪ್ಪ,
ಯಾಕೋ
ಹೊಡಿತಾನೆ ಕರೆಂಟು.
ಕರೆಂಟ್ ಹೊಡಿತಾ ಎಲ್ಲ ಹೆಣ್ಮಕ್ಳನ್ನ ಮುಟ್ಟಿಸ್ಕೊಳ್ಳೋದೇನೋ, ಬರೀ ಗಂಡ್ ಮಕ್ಳನ್ನ ಮಾತ್ರ ತಪ್ಕೋತೀಯೇನೋ ಅನ್ಕೊಂಡೆ ನಾನು.
ಅಲ್ಲ ಕಣೆ, ಏನಿದ್ದದೆ ನಿಮ್ಮ ಮೈಯಲ್ಲಿ?
ಆ
ಆ ಮುಟ್ಟಿದ ತಕ್ಷಣ ಕರೆಂಟ್ ಹೊಡೆದ್ಬಿಡ್ತು.
ಕರೆಂಟ್ ಹೊಡಿತಾ? ಆ ಒಬ್ಬ ಹುಷಾರು, ಮೀಟ್ರ್ ಬೋರ್ಡು ಸುಟ್ಟೋಗ್ಬಿಟ್ಟದು. ಆ ಅದಕ್ಕೆ ಹೇಳೋದು ನಾವು ಹೆಣ್ಮಕ್ಳು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಂತ.
ಒರಿಜಿನಲ್
ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಸ್ನೋ ಪೌಡರ್ ಹಾಕೊಂಡು ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಆಡೋ ಐಕ್ಲಿಂದ ಇಟ್ಕೊಂಡು ಅಲ್ಲಾಡೋ ಮುದುಕರು ನನ್ನೇ ನೋಡ್ತಾರೆ.
ಏ ಮುಚ್ಚಲ, ಎಲ್ಲ ಇವಳೇ ನೋಡೋದಂತೆ.
ಆಯ್ತು ಬಿಡು, ಅದಕ್ಕೆ.
ಆ ನೋಡಲ್ರ ಮತ್ತೆ?
ಹಾ
ಈ ತರ ಅರ್ಧ ಬರ್ಧ ಹಾಕ ಬಂದ್ರೆ ನೋಡಲ್ರ? ಆಡ ಐಕ್ಲಲ್ಲ, ಎಡವೈ ಪಾಪಿ ಒಂದ್ ಕೈ ನೋಡ್ತೀನಿ ಅಂತಾನೆ.
ಹಂಗಾದ್ರೆ ನೀನ್ ಹೇಳೋ ರೀತಿ ನೋಡ್ತು ಅಂತಂದ್ರೆ ಎಲ್ಲಾರು ಬಿಚ್ಬಿಟ್ಟು ಹೋಗು ಅಂತನಾ?
ಆ ಅದೊಂದ್ ಬಾಕಿ ನೋಡು. ನೀನೇನಾದ್ರು ಬಿಚ್ಕೊಂಡ್ ಬಂದ್ಬಿಟ್ರೆ ಹಿಂಗೆ ಇಲ್ಲೆಲ್ಲ ಕೂತವ್ರೆ ಮಲಿಕ ಬಿಡ್ತಾರೆ.
ಹ್ಮ್, ಮತ್ತಿನ್ನೇನ್ ಮಾಡ್ಬೇಕು ಅಂತ?
ಏ ಶೀಲಾ, ಹೆಣ್ಣು ಅಂದ್ರೆ ಹೆಂಗಿರ್ಬೇಕು ಗೊತ್ತಾ?
ಹಾ ಹಾ, ಹೇಗಿರ್ಬೇಕು?
ಬಾಯ್ಲಿ,
ಹಾ
ಮೈ ತುಂಬಾ ಸೀರೆ ಉಟ್ಕಂಡು, ಹಣೆ ತುಂಬಾ ಕುಂಕುಮ ಇಟ್ಕೊಂಡು, ಕೆನ್ನೆಗೆ ಎರಡು ಗಾಡಿ ಅರ್ಶಿನ ಬಳ್ಕೊಂಡು, ಆ ತಲೆಗೆ ಮಲ್ಲಿಗೆ ಹೂ ಮಡ್ಕಂಡು ಬರ್ತಾ ಇದ್ರೆ ಎಲ್ಲ ಎತ್ತಿ ಎತ್ತಿ ಹೊಡಿಬೇಕು.
ಹಾ, ಎರಡು ಗಾಡಿ. ಹಾ, ಹ್ಮ್ ಹ್ಮ್ ಏನ?
ನಮಸ್ಕಾರನ.
ಆಹಾ, ಆಯ್ತು. ಇನ್ಮೇಲೆ ನೀನ್ ಹೇಳ್ದಂಗೆ ಸೀರೆ ಉಟ್ಕೊಂಡು ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಅದೇ ಎರಡು ಗಾಡಿ ಅರಿಶಿನ ಬಳ್ಕೊಂಡು ನಾನು ನಿನ್ ಮುಂದೆ ಬರ್ತೀನಿ. ನೀನು ಎತ್ತಿ ಎತ್ತಿ ನಮಸ್ಕಾರ ಮಾಡ್ಬೇಕು. ಅದನ್ನ ಬಿಟ್ಟು ಈ ಹತ್ರ ಬರೋದು ಮುಟ್ಟೋದು ಅವೆಲ್ಲ ಏನ್?
ಏ ಏನು ಇವ್ರಿಗೆ ಕಡೆ ನನ್ಗಲ್ಲ.
ನಿನಗೊಂದ್ ನ್ಯಾಯ ಅವ್ರಿಗೊಂದ್ ನ್ಯಾಯನಾ?
ನಾನು ನಿನ್ ಲವ್ವರ್ ಅಲ್ವಾ ಚಿನ್ನ?
ಆ, ಏನ್ ಬೇಕಾಗಿಲ್ಲ ಹೋಗು.
ಇಲ್ಲ ಇಲ್ಲ, ನಾನು ನಿನ್ ಲವ್ವರ್ ಕಣೆ.
ಹ್ಮ್
ಯಾಕೆ ಮರ್ತತೀಯ?
ಆಯ್ತು ಬಿಡು. ಈಗ ನೀನ್ ಇಷ್ಟೊಂದು ಹೇಳ್ತಾ ಇದೀಯ ಅಂತಂದ್ಮೇಲೆ ನೀನ್ ಎಲ್ಲಿ ಕರೆದ್ರು ನಾ ಬರ್ತೀನಿ. ಹೇಳು ಎಲ್ಲಿಗೆ ಬರ್ಬೇಕು ಅಂತ.
ನೋಡ್ಚಿನ, ನಾಳೆ ಮೈಸೂರು ಬಂದ್ಬಿಡು ಇಷ್ಟೊತ್ತಿಗೆ, ನಾಳೆ ಇಷ್ಟೊತ್ತಿಗೆ.
ಹಾ ಹಾ, ಮ ಮೈಸೂರಿಗೆ ಇಷ್ಟೊತ್ತಿಗೆ?
ಹೌದು, ನಾನು ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು, ನೀನು ಉಟ್ಕವ, ನೀನು ಉಟ್ಕೊಂಡು ಬಂದ್ಬಿಡು.
ಹಾ ಹಾ, ನೀನು ಉಟ್ಕೊಂಡಿರ್ತೀಯಾ? ಓ ನಾನಾ? ಹಾ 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 ಹಾ, ಹೌದಾ?
ನಾನು ಬೈಕ್ ತಗೊಂಡು ನನ್ನ ಕರ್ಕೊಂಡು ಹೋಯ್ತು.
ನೀನ್ ಇಷ್ಟೊಂದು ಹೇಳ್ತಾ ಇದೀಯ ಅಂದ್ಮೇಲೆ ಖಂಡಿತವಾಗ್ಲೂ ನಾಳೆ ಇದೇ ಟೈಮ್ಗೆ ಇಲ್ಲಿಗೆನೆ ರೇಷ್ಮೆ ಸೀರೆ ಉಟ್ಕೊಂಡು ಬಂದ್ಬಿಡ್ತೀನಿ. ನೀ ನನಗೋಸ್ಕರ ಕಾಯ್ತಾ ಇರು.
ಕಾಯ್ತಾ ಇರ್ತೀನಿ.
ಬರ್ಲ ಚಿನ್ನ?
ಬಾಯ್
ಟಾಟಾ ಬಂಗಾರ.
ಶೀಲಾ.
ಹಾ ಹಾ ಹೇಳು.
ಇಲ್ಲ ಇಲ್ಲ, ಹಾಕೋಣ ಬೇಡ ಬಿಡ, ಬೇಡ ಹೋಗಮ್ಮ.